ಸರ್, ಈಗ ನಾನು ಸಾಲ ಮಾಡಿಲ್ಲ ಈ ಸಿನಿಮಾದಲ್ಲಿ, ಸಾಲ ಕೊಡಿಸಿದ್ದೀನಿ. ರಿಯಲಾಗಿ ನಾವು ಸಾಲ ಮಾಡಿದ್ದೀವಿ ಸಿನಿಮಾದಲ್ಲಿ. ನಾನು ಸಾಲ ಮಾಡಲ್ಲ, ಗೆಳೆಯರು ಸಾಲ ಮಾಡ್ತಾರೆ, ಸಾಲ ಕೊಡಿಸ್ತೀನಿ. ಸಾಲ ಕೊಡಿಸಿದ ಮೇಲೆ ಆ ಸಾಲನ ಈಸ್ಕೊಳ್ಳೋದಕ್ಕೆ, ಆ ಸಾಲನ ತೀರಿಸೋದಕ್ಕೆ ಇವ್ರುಗಳು ಎಷ್ಟು ಒದ್ದಾಡ್ತಾರೆ, ಅವ್ರ ಜೊತೆ ಸೇರ್ಕೊಂಡು ನಾನು ಎಂತೆಂಥ ಪರಿಸ್ಥಿತಿಗೆ ತಗ್ಲಾಕೋತೀನಿ ಅನ್ನೋದೇ ಈ ಒಂದು ಸಿನಿಮಾದ ಕತೆ. ನಮ್ಮ ಎಲ್ಲರ ಪೀಕ್ಲಾಟ ಏನಿದೆ ಅದು ಈ ಸಿನಿಮಾ ಎಲ್ಲರನ್ನೂ ನಗಿಸ್ಕೊಂಡು ಹೋಗುತ್ತೆ. ಔಟ್ ಆ್ಯಂಡ್ ಔಟ್ ಇಡೀ ಸಿನಿಮಾ ಕಾಮಿಡಿ ಇರುವಂಥದ್ದು. ನಮ್ಮ ಧನಂಜಯ್ ಧನು ಸರ್, ವಿಕ್ರಮ್ ಧನಂಜಯ್ ಅವರು ತುಂಬ ಚೆನ್ನಾಗಿ ಒಂದು ಕಥೆನ ಕಟ್ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತು, ಈಗ ಸಾಲಗಾರರ ಸಹಕಾರ ಸಂಘ ಅಂದ ತಕ್ಷಣ ಟೈಟ್ಲೇ ಹೇಳುತ್ತೆ, ಯಾರೂ ಸಾಲ ಮಾಡಿಲ್ಲ, ಎಲ್ಲರೂ ಸಾಲ ಮಾಡಿರ್ತೀರ, ಪ್ರತಿಯೊಂದರಲ್ಲೂ ಸಾಲ ಮಾಡಿರ್ತೀರ. ಸೊ ಹಾಗಾಗಿ ಎಲ್ಲರ ಜೀವನದಲ್ಲಿ ನಡೆಯೋ ಕಥೆನೇ ಸಾಲಗಾರರ ಸಹಕಾರ ಸಂಘ. ಸೊ ನೀವೆಲ್ಲರೂ ಬಂದು ಸಿನಿಮಾನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನಿದೆ, ಸಾಲಗಾರರು ಸಾಲನ ತೀರ್ಸೋದಕ್ಕೆ ಏನೇನು ಮಾಡ್ಬೋದು, ಹೇಗೆಲ್ಲ ಸಾಲ ತೀರ್ಸ್ಕೋತಾರೆ ಅಂತ. ಆಮೇಲೆ ಸರ್ಕಾರನ ನಾವು ಹೇಗೆ ಎಳಿತೀವಿ ನಮ್ಮ ಸಾಲನ ತೀರ್ಸೋದಕ್ಕೆ. ನಾವು ಸರ್ಕಾರ ಸಾಲ ತೀರಿಸ್ತಿದ್ದೀವಿ, ನಿಮಗೆ ಗೊತ್ತು. ನಾವು GST ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಮಗದೊಂದು ಆಗ್ಬೋದು, ಪ್ರತಿಯೊಂದು ಮಗು ಮೇಲೂ ಇಷ್ಟು ಸಾಲ ಅಂತ ಇರುತ್ತೆ. ಬಟ್ ನಮ್ಗೆ ಯಾರೂ ಲೆಕ್ಕ ಕೊಡಲ್ಲ. ನಮ್ಮ ಸಾಲಕ್ಕೆ ಲೆಕ್ಕ ಇದೆ. ಅವ್ರ ಸಾಲ, ಸರ್ಕಾರ ಸಾಲ ನಾವು ತೀರಿಸುವಾಗ ನಮ್ಮ ಸಾಲ ನೀವು ಯಾಕೆ ತೀರ್ಸಲ್ಲ ಅನ್ನೋದು ನಮ್ಮ ಬೇಡಿಕೆ. ಈ ಥರದ್ದು ಒಂದು ಕತೆ ಸರ್. ನನ್ನ ಪಾತ್ರ ಸರ್ ಇದರಲ್ಲಿ ಮೂರು ಜನ ಹುಡುಗರು ಸಾಲ ಮಾಡ್ಕೊಂಡಂಥ, ಇಬ್ಬರು ಹುಡುಗರು, ಸಾರಿ, ಇಬ್ಬರು ಹುಡುಗರು, ಪ್ರವೀಣ್ ಲೋಕಿ ಇಬ್ಬರು ಸಾಲ ಮಾಡ್ಕೊಂಡಂಥವ್ರಿಗೆ ಸಾಲ ಕೊಡಿಸೋನು. ನಾವು ಮೂರು ಜನನೂ ಹೀರೋಗಳಾಗಿ ಸಾಗುವಂಥ ಸಿನಿಮಾ ಸರ್ ಇದು. ಮೂರು ಜನ ಮೇನ್ ಹೋಗುತ್ತೆ. ಅವ್ರಿಗೆ ಸಾಲ ಕೊಡಿಸೋದು ನಾನೊಂದು ಮೇಯ್ನ್ ಇರ್ತೀನಿ ಸರ್.
ಅಂದರೆ ವಸೂಲಿ ಸಾಫ್ಟಾಗಿ ಮಾಡ್ತೀರಾ?
ಸರ್ ಇಲ್ಲ, ವಸೂಲಿ ಅಂದ ತಕ್ಷಣ ನಿಮಗೆ ಹೊಡೆದು ಬಡ್ದು ಅವೆಲ್ಲ ಏನೂ ಇಲ್ಲ. ನಾನು ಸಾಲ ಕೊಡಲ್ಲ, ನಾನು ಸಾಲ ಕೊಡಿಸಿರ್ತೀನಿ. ಅಂದರೆ ನಮ್ಮ ಫ್ರೆಂಡ್ಸ್ ಇವ್ರು ಮೂರು ಜನ, ನಾವು ಮೂರು ಜನನೇ ಒದ್ದಾಡುವಂಥದ್ದು ಸಾಲ ತೀರ್ಸೋದಕ್ಕೆ. ನಮಗೆ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಗಳು ಬರ್ತಾನೆ ಇರುತ್ತೆ ಸರ್. ನಮಗೆ ಬರೋ ಪ್ರಾಬ್ಲಮ್ಗಳೇ ಅದು ಕಾಮಿಡಿ ಸೀನ್ಗಳು. ಪ್ರತಿಯೊಂದೊಂದು ಸೀನು ಹಂಗೆ ಮಾಡ್ಕೊಂಡು ಹೋಗಿದ್ದಾರೆ. ಯಾರು ನಮಗೆ ಟಾರ್ಚರ್ ಕೊಟ್ಟು ನಮಗೆ ಸಾಲ ಕೊಡಿ ಅಂತೇನು ನಮ್ಮನ್ನು ಕೇಳಲ್ಲ. ಬಟ್ ಅವ್ರಿಗೆ ನಾವು ಎದುರ್ಕೊಂಡು ಓಡೋಗೋದು ಅಥವಾ ಅವ್ರುಗಳ ಅಲ್ಲಿ ನಮಗೆ ತೋರಿಸೋ ಸೀನ್ಗಳಿರ್ತಾವಲ್ಲ, ಸಾಲ ಕೊಟ್ಟಿಲ್ಲ ಅಂದ್ರೆ ನಾವೇನೇನು ಮಾಡ್ತೀವಿ ಅಂತ ಒಂದಷ್ಟು ಸೀನ್ಗಳು ರಿಯಲ್ ಎಸ್ಟೇಟ್ ಅವ್ರದ್ದು ನಿಮ್ಗೆ ಗೊತ್ತಿರುತ್ತೆ, ಆ ಥರದ್ದೆಲ್ಲ ಒಂದಷ್ಟು ಸೀನ್ ಮಾಡಿದ್ದಾರೆ. ಅದಕ್ಕೆ ಭಯ ಪಟ್ಕೊಂಡು ನಾವು ತಪ್ಸ್ಕೊಂಡಾಡ್ತೀವಿ. ಈ ಥರದ್ದೆಲ್ಲ ಇದೆ ಸರ್.
ನನ್ನ ಹೆಸರು ವಿಕ್ರಮ್ ಧನಂಜಯ ಅಂತ. ನಾನು ಇದಕ್ಕೂ ಮುಂಚೆ ಪಂಟ್ರು ಮತ್ತು ಗೆಳೆಯ ಸಿನಿಮಾ ಅಂತ ಮಾಡಿದ್ದೆ. ಈಗ ಇದು ನನ್ನ ಮೂರನೇ ಸಿನಿಮಾ. ವಿಶೇಷ ಏನು ಅಂದರೆ, ಒಬ್ಬರೇ ಪ್ರೊಡ್ಯೂಸರ್ ನಾನು ಮೂರು ಸಿನಿಮಾಗೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಬಂದಿರೋದು. ನನ್ನ ನಿಜವಾಗ್ಲೂ ಈ ವಿಚಾರದಲ್ಲಿ ನಾನು ಖುಷಿ, ಒಂದು ಭಾಗ್ಯವಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬರೇ ಪ್ರೊಡ್ಯೂಸರ್ ಮೂರು ಸಿನಿಮಾ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತ್ಕೊಳ್ಳೋಕೆ ಕಾರಣ ನಮ್ಮ ಪ್ರೊಡ್ಯೂಸರ್ಸ್ಗಳು. ಸಾಲಗಾರರ ಸಹಕಾರ ಸಂಘ ಟೈಟ್ಲ್ ಕೇಳ್ತಿದ್ದಂಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ, ಸಾಲದವ್ರಿಗೆ ಮಾತ್ರ ಈ ಸಂಘ ಇರೋದು ಅಂತ. ನಮ್ಗೆ ಈ ಸಿನಿಮಾ ಮಾಡೋಕ್ಕೆ ಉದ್ದೇಶ ಏನು ಅಂದರೆ, ತುಂಬ ಕಡೆ ಇತ್ತು, ಎಲ್ಲರೂ ಸಂಘ ಇತ್ತು, ಮಹಿಳಾ ಸಂಘ ಇತ್ತು, ಮತ್ತೊಂದು ಸಂಘ, ಕುಡುಕರು ಸಹಕಾರ ಸಂಘ, ಈ ಥರ ಎಲ್ಲ ಇತ್ತು. ನಮ್ಗೆ ಏನು ಅನಿಸ್ತು ಅಂದರೆ, ಓಕೆ, ನಾವೆಲ್ಲ ಸಾಲ ಮಾಡಿದ್ದೀವಿ, ನಮ್ಮ ಸುತ್ತಮುತ್ತ ಸಾಲಗಾರರು ಮಾಡಿದ್ದೀವಿ, ನಮಗೆಲ್ಲ ಒಂದು ಸಂಘ ಬಂದರೆ ಯಾವ ಥರ ಇರುತ್ತೆ ಅಂತ ಒಂದು ಡಿಸೈಡ್ ಮಾಡಿ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಾಗ ತುಂಬ ಜನ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದೀವಿ. ಸಿನಿಮಾದಲ್ಲಿ ನೀವು complete out and out comedy ನೋಡ್ಬೋದು. ಸಾಲಗಾರ ಸಹಕಾರ ಸಂಘ ಅಂದರೆ ನಮ್ಮ ನೋವುಗಳನ್ನ ಸಿನಿಮಾದಲ್ಲಿ ತೋರಿಸಿದ್ದೀವಿ, ಆದರೆ ಕಾಮಿಡಿಯಾಗಿ ತೋರಿಸಿದ್ದೀವಿ. ಪ್ರತಿಯೊಬ್ಬರು ಸಿನಿಮಾದಲ್ಲಿ ಕೂತ್ಕೊಂಡು ನೀವು ನೋಡ್ಬೇಕಾದ್ರೆ ನಿಮ್ಮೆಲ್ಲರಿಗೂ ಅನಿಸುತ್ತೆ, ಇದು ನನ್ನ ಕತೆ, ನನ್ನ ಅಕ್ಕಪಕ್ಕದಲ್ಲಿ ನಡೆದಿರೋಂಥ ಕತೆ ಅಂತ ನಿಮ್ಗೆಲ್ಲರಿಗೂ ಭಾವಿಸ್ತದೆ.
ಪಕ್ಕ ಇದೊಂದು ಪೈಸಾ ವಸೂಲ್ ಸಿನಿಮಾ. ಯಾರೇ ಸಿನಿಮಾ ಬಂದರೂ ನಿಮ್ಮೆಲ್ಲರಿಗೂ ನಿಮ್ಮ ಸಾಲುಗಳಾಗಿರ್ಬೋದು, ನಿಮ್ಮ ಹಳೆ ದಿನಗಳಾಗಿರ್ಬೋದು, ಎಲ್ಲವೂ ನೆನಪಾಗುತ್ತೆ. ಕೊನೆಯದಾಗಿ ಈ ಸಂಘಕ್ಕೆ ನೀವು ಸೇರ್ಕೋಬೇಕು ಅಂತ ತುಂಬ ಆಸೆ ಪಡ್ತೀರಾ. ನನ್ನ ಅನಿಸಿಕೆ ಏನು ಅಂದರೆ, ನೀವು ಸಂಘ ಕಟ್ಟಿದ್ರು ಕಟ್ಬೋದೇನೋ ಅಂತ ನಮಗೊಂದು ಖುಷಿ ಇದೆ. ಸಾಧ್ಯವಾದಷ್ಟು ಈ ಸಂಘ ಕಟ್ಟಿ ಆದಷ್ಟು ಬೇಗ ಈ ಸಂಘ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನಮ್ಮದು, ನಮ್ಮ ಚಿತ್ರತಂಡದ ಆಸೆ ಇದೆ. ಆದಷ್ಟು ಬೇಗ ನಿಮ್ಮೆಲ್ಲ ಭರವಸೆ ಮುಖಾಂತರ ಈ ಸಂಘ ಬೇಗ ಬರಲಿ ಅಂತ ಖುಷಿ ಪಡ್ತೀವಿ. ಸಾಲ ಆಗೋದಕ್ಕೆ ಕಾರಣಗಳೇ ಸಿಗೋಲ್ಲ ನಮಗೆ. ಆ ಸಾಲ ತುಂಬ ಸಾಲಗಳಾದ ನಂತರ ಈಗ ಶೋಕಿಗೂ ಸಾಲ ಮಾಡ್ತಾರೆ, ಒಳ್ಳೇದಕ್ಕೂ ಮಾಡ್ತಾರೆ, ಕೆಟ್ಟದಕ್ಕೂ ಮಾಡ್ತಾರೆ, ಬಿಸ್ನೆಸ್ಗೂ ಮಾಡ್ತಾರೆ, ಒಟ್ಟಿನ ಸಾಲ ಏನಕ್ಕೋ ಒಂದು ಆಗುತ್ತೆ. ಆ ಸಾಲ ತೀರಿಸ್ಬೇಕು ಅನ್ನೋ ಉದ್ದೇಶ ಬಂದಾಗಲೇ ನಾವು ನಿರ್ಧಾರಗಳು ಬೇರೆ ಬೇರೆ ಥರ ಮಾಡ್ಕೊಂಡು ಹೋಗ್ತೀವಿ. ಒಂದು ಅದೇ ಊರು ಬಿಡಬೇಕು, ಇಲ್ಲ ಸಾಯಬೇಕು, ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಏನೋ ದಾರಿ ತಪ್ಪಿಡಬೇಕು, ಈ ಥರ ಏನೋ ಮಾಡ್ಕೊಂಡು ಹೋಗ್ತೀವಿ. ಈ ಥರ ಯಾವುದೂ ಮಾಡ್ದಂಗೆ, ಓಕೆನಾ? ಈ ಥರ ಒಂದು ಸಂಘ ಬಂದರೆ ಗೌರ್ಮೆಂಟು ತುಂಬ ಸಾಲಗಳೆಲ್ಲ ಮನ್ನಾ ಮಾಡ್ತತೆ. ಜೊತೆಗೆ ನಮ್ಮದೊಂದು ಸಾಲ ಏನಾರು ಮನ್ನಾ ಮಾಡಿಬಿಟ್ರೆ ಎಷ್ಟು ಜನ ಬದುಕ್ತೀವಪ್ಪ, ಸಾಯಲ್ಲ, ಊರು ಬಿಡಲ್ಲ, ಹೆಂಡತಿ ಮಕ್ಳನ್ನ ನೆಮ್ಮದಿನ ಸಾಕೊಂಡು ಹೋಗ್ಬಿಡೋದು ಅನ್ನೋ ಒಂದು ಉದ್ದೇಶದಿಂದ ಗೌರ್ಮೆಂಟ್ಸ್ಗೆ ಒಂದು ನಮ್ಮ ಕಡೆಯಿಂದ ಒಂದು ಮನವಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದರ ಒಂದು ಸಂಘ ಬಂದುಬಿಟ್ರೆ ನಮ್ಮ ಸಾಮಾನ್ಯ ಸಾಲರು ಮನ್ನಾ ಆಗಲಿ, ಈ ಸಂಘದಿಂದ ನಮ್ಮ ಸ್ವಲ್ಪ ಚೆನ್ನಾಗಿ ನೆಮ್ಮದಿನ ಮಲಿಕೋಬೋದು, ಖುಷಿ ಖುಷಿಯಾಗಿರ್ಬೋದು ಅನ್ನೋ ನಮ್ಮದು ನಮ್ಮ ಸಂಘದಲ್ಲಿರೋಂಥವ್ರು ಎಲ್ಲರಿಗೂ ಉದ್ದೇಶ ಅಷ್ಟೇ ಸರ್.
ಯಾವ ಥರ ಸಾಲ ಸರ್ ಇದು? ಕೈ ಸಾಲನಾ ಇಲ್ಲ ಸ್ತ್ರೀಶಕ್ತಿ ಸಾಲನಾ?
ಇಲ್ಲ ಸರ್, ಈಗ ಕೃಷಿ ಸಾಲ ಮನ್ನಾ ಮಾಡ್ತಾರೆ, ಮಾನ್ಸೂನ್ ಸಂಘ ಮನ್ನಾ ಮಾಡ್ತಾರೆ, ಮಹಿಳಾ ಮನ್ನಾ ಮಾಡ್ತಾರೆ, ಪ್ರತಿಯೊಂದಕ್ಕೂ ಮನ್ನಾಗಳು ಮಾಡ್ತಾರೆ. ಆಮೇಲೆ ಸರ್ಕಾರನ ತುಂಬ ಭಾಗ್ಯಗಳು ಕೊಡ್ತಾ ಇರ್ತಾರೆ. ಈಗ ನೀವು ನೋಡಿರ್ಬೇಕು, ಗೌರ್ಮೆಂಟಲ್ಲಿ ಕೊಡ್ತಾ 2,000 ರೂಪಾಯಿ ಭಾಗ್ಯಲಕ್ಷ್ಮಿ ಕೊಡ್ತಾ ಇದ್ದಾರೆ. ತುಂಬ ಸಾಲಗಳು ಮಾಡಬೇಕಾದ್ರೆ ಆ ಗ್ಯಾಪಲ್ಲಿ ಇದು ಒಂದು ಸಾಲ, ಸಾಮಾನ್ಯರ ಸಾಲ ಮನ್ನಾ ಅಂತ ಒಂದು ಅನೌನ್ಸ್ ಮಾಡಿಬಿಟ್ರೆ ತುಂಬ ಜನರು ತುಂಬ ತೃಪ್ತಿಯಿಂದ ನೆಮ್ಮದಿಯಿಂದ ಮಲಿಕತ್ತಾರೆ ಅನ್ನೋದು ನಮ್ಮೊಂದು ಆಸೆ. ಅದಕ್ಕೆ ಈಗ ನಿಮ್ಮ ಮುಖಾಂತರ ನಮ್ಮ ಸರ್ಕಾರಕ್ಕೆ ಈ ಮನವಿ ಮುಟ್ಲಿ ಅನ್ನೋದು ನಮ್ಮ ಮತ್ತು ನಮ್ಮ ಚಿತ್ರತಂಡದ ಆಸೆ ಸರ್.
ಇದು ಸಿನಿಮಾ
ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಎಂಡಲ್ಲಿದೆ, ಆಲ್ರೆಡಿ DTS complete ಆಗ್ತಾ ಬರ್ತಾ ಇದೆ.
ಎಲ್ಲಿ ಶೂಟಿಂಗ್ ಆಗಿದೆ?
ಸಿನಿಮಾ ಬೆಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ತೀರ್ಥಹಳ್ಳಿ ಟೋಟಲ್ 45 ದಿನ ಶೂಟ್ ಮಾಡಿದ್ದೀವಿ.
ಆರ್ಟಿಸ್ಟ್ ಹೆಂಗೆ ಸರ್ ಸೆಲೆಕ್ಟ್ ಮಾಡ್ತಾರೆ?
ಯಾವಾಗ ಸ್ಟಾರ್ಟ್ ಆಗಿದ್ದು, ಯಾವಾಗ ಇದು ಮಾಡಿದ್ದು, ಯಾವಾಗ?
ಸಿನಿಮಾ ಆಲ್ರೆಡಿ ಆಯಿತು ಸರ್, ಒಂದು ವರ್ಷ ಹಿಂದೆ ಶುರುವಾಗಿ ಸಿನಿಮಾ ಇದು. ಜೊತೆಗೆ ಮಾಡ್ತಾ ಮಾಡ್ತಾ ಅದು ಮುಗ್ದಿತ್ತು ಗೊತ್ತಾಗಿಲ್ಲ ಸಿನಿಮಾ ಯಾವಾಗ ಸ್ಟಾರ್ಟ್ ಆಯಿತು ಅಂದ್ರೆ. ಏನಾದ್ರು 4 ಹಂತದಲ್ಲಿ 4 ಊರುಗಳಲ್ಲಿ ಶೂಟ್ ಮಾಡಿದಾಗ ನಮಗೆ ಸ್ವಲ್ಪ ಟೈಮ್ ತೊಗೊಂಡು ಮಾಡಿದ್ವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದರೆ ಈ ಮಳೆಗಾಲದಲ್ಲಿ ಒಂದು 3-4 ತಿಂಗಳು ಬ್ರೇಕ್ ತೊಗೊಂಡ್ವಲ್ಲ, ಅದರಿಂದಾಗಿ ಸ್ವಲ್ಪ ಸಿನಿಮಾ ಒಂಚೂರು ಮಳೆಗಾಲದಲ್ಲಿ ಬ್ರೇಕ್ ಆಯಿತು ಅಷ್ಟೇ. ಯಾಕಂದರೆ ಚಿಕ್ಕಮಗಳೂರು ಶೂಟ್ ಮಾಡ್ಬೇಕಾದ್ರೆ ನಮಗೆ ಗ್ರೀನರಿ ಬೇಕಾಗಿತ್ತು, ಆ ಗ್ರೀನರಿ ನೋಡೇ ಶೂಟ್ ಮಾಡಬೇಕಾಗಿತ್ತು, ಅದರಿಂದ ಡಿಲೇ ಆಯಿತು ಅಷ್ಟೇ
ಸಾಂಗ್ ಬಗ್ಗೆ ಹೇಳಿ ಸರ್.
ಸರ್. ಸಾಂಗ್ ಅಂದರೆ ಅದೇ, ನಾವು ಸಿನಿಮಾನ ಜನ ನೋಡಿ ಆಮೇಲೆ ಸರ್ಕಾರಕ್ಕೆ ಮನವಿ ಮುಟ್ಟೋಕ್ಕಿಂತ ಫಸ್ಟು ಸರ್ಕಾರಕ್ಕೆ ಸಾಂಗ್ ಮುಖಾಂತರ ಮನವಿ ಮುಟ್ಟೋಣ ಅಂದ್ಬಿಟ್ಟು ಸಾಂಗ್ ಮಾಡಿದ್ದೀವಿ. ನೀವೆಲ್ಲರೂ ಸೇರಿ ಸಾಂಗು ತಲುಪಿ ಇದು ಒಂದು ಸ್ವಲ್ಪ ದೊಡ್ಡ ನ್ಯೂಸ್ ಆದರೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ಗೂ ಮುಂಚೆ ಏನಾದ್ರು ಅನೌನ್ಸ್ ಆದರೂ ಆಗ್ಬೋದು ಸಂಘ ಅಂತ ನಮಗೆ ಖುಷಿ ಇದೆ ಸರ್ ಅಷ್ಟೇ. ಅದಕ್ಕೆ ಶರಣ್ ಸರ್ಗೆ ತುಂಬ ಧನ್ಯವಾದಗಳು, ಯಾಕಂದರೆ ತುಂಬ ಇಷ್ಟಪಟ್ಟು ಆಡಿದಂಥ ಸಾಂಗು. ಶರಣ್ ಸರ್ ಒಂದು ಹೇಳಿದ್ದೇನು ಅಂದರೆ, ಈ ಸಾಂಗ್ ಕಳಿಸಿದಾಗ ಅವ್ರು ಸಿಗಂದೂರಲ್ಲಿದ್ದರು, ತುಂಬ ನೆಟ್ವರ್ಕ್ ಬ್ರೇಕ್ ಆಗ್ತಿದ್ದ, ಅದರೊಳಗೂ ಅವ್ರು ಕಾಲ್ ಮಾಡಿ ಈ ಸಾಂಗ್ ನಾನು ಬಂದು ಆಡೋಕ್ಕೆ ಕೊಟ್ಟೇ ಕೊಡ್ತೀನಿ, ಯಾವಾಗ ಬೇಕು ಅಂತ ಹೇಳಿ. ನೀವು ನಂಬಲ್ಲ, ಅವರು ಜರ್ನಿಲೇ ಸಾಂಗನ್ನು ಕಂಪ್ಲೀಟಾಗಿ ಪ್ರಿಪೇರ್ ಆಗಿ ಅವರು ಬೆಂಗಳೂರು ಬರ್ತಾ ಇದ್ದಂಗೆ ಫಸ್ಟ್ ಫೋನ್ ಮಾಡಿ ಸ್ಟುಡಿಯೋ ಬುಕ್ ಮಾಡಿಬಿಟ್ಟು ಟಕ್ ಅಂತ ಬಂದು ಆಡಿದಂಥ ಸಾಂಗು ಇದು. ನಮಗೆ ತುಂಬ ಖುಷಿ ಇದೆ ಶರಣ್ ಸರ್ ಇಷ್ಟು ಸಪೋರ್ಟ್ ಮಾಡಿರೋದ್ರಿಂದ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಸಾಂಗಿಗೆ ಶರಣ್ ಸರ್ ಸೇರ್ತಾರೆ ಅನ್ನೋ ಎಲ್ಲ ಸಕಾರಾತ್ಮಕವಾಗಿ ನಡೀತಾ ಇದೆ ಮಾತುಕತೆ. ಮುಂದಿನ ಹಂಗೇನಾರು ಆಯಿತು ಅಂದರೆ ಶರಣ್ ಸರ್ ಸಾಂಗಲ್ಲಿ ಬರ್ತಾರೆ ಅನ್ನೋದು ಖುಷಿ ಇದೆ.
ಸರ್, ನನ್ನ ಹೆಸರು ಕುಮರೇಶ್ ಅಂತೇಳ್ಬಿಟ್ಟು.
ನಾನು ಉತ್ತರ ಬಂದ್ಬಿಟ್ಟು ಸಿವಿಲ್ ಕಾಂಟ್ರಾಕ್ಟರ್ ನಾನು. ಇದು ಫಿಲಮ್ ಬಂದುಬಿಟ್ಟು ನಾನು ಇದು ಮೂರನೇ ಫಿಲಮು. ಇದೇ ಸೇಮ್ ಡೈರೆಕ್ಟ್ರು. ಗೆಳೆಯ ಅಂದ್ಬಿಟ್ಟು ಅದಕ್ಕೆ ಮೊದಲು ಒಂದು ಮಾಡಿದ್ವಿ, ಅದಕ್ಕೆ ಮೊದಲು ಒಂದು ಪಂಟ್ರು ಒಂದು ಮಾಡಿದ್ವಿ. ಇದು Saalagaarara Sahakaara Sangha ಅಂತೇಳಿ. ಹಿಂಗೆ ಕೂತ್ಕೊಂಡು ಮಾತಾಡಬೇಕಾದ್ರೆ ಕತೆ ಹೊಡೆದು ಮಾಡಿದ್ವಿ. ಶರಣ್ ಸರ್ಗೆ ಅಪ್ರೋಚ್ ಮಾಡಿದ್ದಷ್ಟೇ, ಅವರೇ ಸಾಂಗ್ ಇಂಟ್ರೆಸ್ಟ್ ಪಟ್ಟು ಕೇಳಿ ಫೋನ್ ಮಾಡಿ ಫೋನ್ ಮಾಡಿ ಅವರೇ ಬಂದು ಆಡಿದ್ರು. ತುಂಬ ಎನರ್ಜಿಯಾಗಿ ಆಡಿದ್ರು. ತುಂಬ ಸಪೋರ್ಟ್ ಮಾಡಿ ಮಾತಾಡ್ಬಿಟ್ಟು ಕತೆ ಕೇಳಿ ಎಲ್ಲ ಇದು ಮಾಡಿಬಿಟ್ಟು ಇದು ನನಗೆ ಹೇಳಿ ಮಾಡಿಸ್ದಂಗಿದೆ ಅಂತೇಳ್ಬಿಟ್ಟು ಅವರೇ ಬಂದು ಹಾಡು ಕೊಟ್ಬಿಟ್ಟು ಹೋದ್ರು.